ಪ್ರಾರಂಭದಿಂದಲೇ ಸಹಕಾರವನ್ನು ನೀಡಿ ತಮ್ಮ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯನ್ನು ಪಡೆದುಕೊಂಡು ಗುರುರಕ್ಷೆಯನ್ನು ಇಂದು ಪಡೆದುಕೊಂಡಿರುವಂತಹ ಹಿರೇಮಠ ಸರ್ ಅವರೇ, ಅವರೊಂದಿಗೆ ಆಗಮಿಸಿ ಗುರುರಕ್ಷೆಗೆ ಪಾತ್ರರಾಗಿರುವಂತಹ ಅಣ್ಣಪ್ಪ ಕಾಬಾಡಿಯವರೇ, ಮಡ್ಡೆಯವರೇ, ಪ್ರಾರಂಭದಲ್ಲಿ ಸಂಗೀತವನ್ನು ಹೇಳಿರುವಂಥ ಸಂಕನೂರವರೇ, ಗಡ ಡಾಕ್ಟರ್ ದಂಪತಿಗಳವರೇ, ಸಪ್ತಾಹ ಪರ್ಯಂತ ಸಂಗೀತವನ್ನು ಸಾಥ್ ನೀಡಿರುವಂತಹ ಖಾನಾಪುರಿಯವರೇ, ತುಬಾಕಿಯವರೇ, ಮಲ್ಲಯ್ಯ ಸ್ವಾಮಿಗಳವರೇ, ಪ್ರಾಚಾರ್ಯರಾದಿಯಾಗಿ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ಮಠದ ಮತ್ತು ದೇವಸ್ಥಾನದ ಎಲ್ಲ ಸಿಬ್ಬಂದಿ ವರ್ಗವೇ, ಪಾಲ್ಗೊಂಡಿರುವಂಥ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಸಪ್ತಾಹದ ಅಂತಿಮ ದಿನ, ಜಾಗರಣೆ ಇರ್ತದೆ. ಇವತ್ತು ಜಾಗರಣೆ ಅಂದ್ರೆ ಊಟ ಮನೆ ಎರಡೂ ನೆನಪು ಮಾಡ್ಕೊಳ್ಳೋಂಗಿಲ್ಲ. ಹಂಗಂಥೇಳಿ ಗೊತ್ತಾಗ್ಲಾರ್ದಂಗೆ ಹಗೋರ್ಕ ಹೇಳಕ್ಕೆ ಚಾಲೂ ಮಾಡಿರಿ ನೀವು. ಸರ್ವಾಂಗ ಸುಂದರವಾಗಿ ಸಪ್ತಾಹ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಪ್ರಾರಂಭದ ದಿವಸ ನಾವು ಹೇಳ್ತಾ ಇದ್ವಿ, 121 ವರ್ಷಗಳವರೆಗೆ ಅಖಂಡವಾಗಿ ಒಂದು ಸಪ್ತಾಹ ಎಲ್ಲಾದರೂ ನಡೆದುಕೊಂಡು ಬಂದದಂದ್ರೆ ಅದು ಶ್ರೀ ಕ್ಷೇತ್ರ ಯಡೂರಿನಲ್ಲಿ ನಡೆದುಕೊಂಡು ಬಂದಿದೆ. ಬಹುತೇಕ ಯಾರು ಇದನ್ನು ಪ್ರಾರಂಭ ಮಾಡಿದ್ರೋ ಯಾರೋ ಇವತ್ತಿಲ್ಲ, ಪ್ರಾರಂಭ ಮಾಡಿದವರು ಯಾರೂ ಇಲ್ಲ. ಆದರೂ ಕೂಡ ಸಪ್ತಾಹ ಮಾತ್ರ ಇನ್ನೂ ನಡ್ಕೊಂಡು ಬಂದದ. ಕಾರಣ ಏನು ಅಂದ್ರೆ, ಒಬ್ಬರ ನಂತರ ಒಬ್ಬರು, ಒಬ್ಬರ ನಂತರ ಒಬ್ಬರು ಸಪ್ತಾಹದ ಈ ಕಾರ್ಯಭಾರವನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು, ಇದು ಕೂಡ ನಮ್ಮದೊಂದು ಮನೆ ಕೆಲಸ ಅಂತ ಭಾವಿಸ್ಕೊಂಡು ಇಲ್ಲಿ ತನಕ ಜಕ್ಕೊಂಡು ಬಂದಾರ ಅಂತ ತಿಳ್ಕೊಂಡು ಇಲ್ಲಿ ತನಕ ಅದು ನಡ್ಕೊಂಡು ಬಂದದ.
ಹಂಗೆ ಜಕ್ಕೊಂಡು ಬಂದಿರುವಂಥ ಅನೇಕ ಮಹನೀಯರಲ್ಲಿ ಇವತ್ತೊಂದು 3 ಜನರ ಸನ್ಮಾನ ಆಯಿತು. ಅದರೊಳಗೆ ಮುಖ್ಯವಾಗಿ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದಿರುವಂಥ ನಮ್ಮ ಹಿರೇಮಠ ಸರ್ದು, ಅವರು ತಮ್ಮ ವೃತ್ತಿಯಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡು ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದಿ ಇವತ್ತು ನಿವೃತ್ತಿಯನ್ನು ಹೊಂದಿ ತಮ್ಮ ವೃತ್ತಿಗೆ ನ್ಯಾಯವನ್ನು ಬಗೆದು ಅರ್ಥಪೂರ್ಣವಾಗಿರುವಂಥ ತಮ್ಮ ಜೀವನವನ್ನು, ಬದುಕನ್ನು ಸಾಗಿಸ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಬಿಡುವಿನ ವೇಳೆಯಲ್ಲಿ ಸಪ್ತಾಹಕ್ಕೂ ಸಾಕಷ್ಟು ಸಹಕಾರವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಅವ್ರ ಜೊತೆಗೆ ನಮ್ಮ ಕಾಗವಾಡ ಸರು ಕೂಡ ಮೊದಲ ಸಪ್ತಾಹವನ್ನು ನಡೆಸ್ಕೊಂಡು ಬಂದಾರ. ನಮ್ಮ ಮಡ್ಡಿ ಸರು ಕೂಡ ಸಪ್ತಾಹಕ್ಕೆ ನೆರವಾಗಿ ಬಂದಾರ. ಅವರೆಲ್ಲ ಒಂದು ಕಾಲಕ್ಕೆ ಹೆಗಲ ಮೇಲೆ ಹೊತ್ಕೊಂಡು ಇದನ್ನು ಜಕ್ಕೊಂಡು ಬಂದ್ರ ಅಂತ ತಿಳ್ಕೊಂಡು ಈಗಿನ ಪೀಳಿಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ಯದ. ಅದಕ್ಕೆ ಹಿಂದಿನವರನ್ನು ನೆನೆಸ್ಕೊಂಡು ಮುಂದೆ ಹೋಗಬೇಕಾಗಿರುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯವಾಗಿರೋಣದರಿಂದ ಇವತ್ತು ಅವರನ್ನೆಲ್ಲ ಇದೊಂದು ಸಂದರ್ಭ ಅಂತ ಹೇಳಿ ಕರೆದು ಗೌರವಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗ ಅನೇಕರು ಈ ಸಪ್ತಾಹವನ್ನು ಮುಂದುವರ್ಸ್ಕೊಂಡು ಹೊಂಟಾರ. ಅದರೊಳಗೆ ನಮ್ಮ ಕಮ್ತೆ ಸರ್ ಆಗಿರ್ಬೋದು, ನಮ್ಮ ಶಿವ ಹಂಜಿಯವರಾಗಿರ್ಬೋದು, ಅವರು ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದ್ಯಾರ. ವೃತ್ತಿಯಿಂದ ನಿವೃತ್ತಿ ಆಗ್ಯಾರ, ಆದರೆ ಪ್ರವೃತ್ತಿಯಲ್ಲಿ ಮಾತ್ರ ಇವತ್ತು ಅವ್ರು ನಿರತರಾಗ್ಯಾರ. ಸೇವೆಯನ್ನು ನಿರಂತರ ಮಾಡ್ಕೋತಾ ಬರ್ತಾ ಇದ್ದಾರೆ. ನಮ್ಮ ಮಲ್ಲಯ್ಯ ಸ್ವಾಮಿಗಳು ಅದಾರ, ಸಿಂಧೂರ್ ಸರ್ ಅದಾರ, ಇನ್ನೂ ಅನೇಕ ಜನ ಹೇಳ್ಕೋತ ಹೋದ್ರೆ ಹೆಸರು ಉಳಿದು ಬಿಡ್ತಾವೆ. ಅದಕ್ಕೆ ನಾವು ಒಮ್ಮೊಮ್ಮೆ ಹೆಸರು ಹೇಳಕ್ಕೆ ಯಾಕೆ ಮನಸ್ಸು ಮಾಡಂಗಿಲ್ಲ ಅಂದ್ರೆ, ಯಾರವರೇ ಉಳಿದು ಅಂದ್ರೆ ಜಗಳ ಶುರು ಆಕ್ಕವು. ಅವ್ರು ಅಷ್ಟೇ ಹೇಳಿದ್ರು ನಮ್ದು ಹೇಳಲಿಲ್ಲ ಅಂಥೇಳಿ ಇಂಥ ಅವಾಂತರಿಗೆ ಅವಕಾಶ ಕೊಡಬಾರ್ದು ಅಂಥೇಳಿ ನಾವು ಎಲ್ಲರೂ ಅಂತ ಹೇಳಿಬಿಡ್ತೀವಿ. ಅದರೊಳಗೆ ನಮ್ಗೆ ಹಿರಗೌಡ ಪಾಟೀಲ್ರು ಅದಾರ, ಇನ್ನೂ ಅನೇಕರು. ಅವರೆಲ್ಲರೂ ಕೂಡಿಕೊಂಡು ಅನೇಕ ಗಣಪತಿ ಸಪ್ತಾಹ ಮಂಡಳದವ್ರು ಅದಾರ, ಯುವಕರದಾರ, ಮಠ ಮತ್ತು ದೇವಸ್ಥಾನದ ಸಿಬ್ಬಂದಿ ವರ್ಗದವ್ರು ಅದಾರ. ಇವರೆಲ್ಲರೂ ಕೂಡಿಕೊಂಡು ಇದನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ಶಿವಸಪ್ತಾಹ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಸರ್ವಾಂಗ ಸುಂದರವಾಗಿ ಅದು ಹುಣ್ಣಿಮೆಯ ಚಂದ್ರನಂತೆ ಬೆಳೀತಾ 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 ಸಾಗ್ತಾ ಬರ್ತಾ ಇದೆ. ಈ ವರ್ಷ 7 ದಿವಸ ಶಿವಕಥೆಯನ್ನು ನೀವೆಲ್ಲ ಬಹಳ ತಲ್ಲೀನರಾಗಿ ಮಂತ್ರಮುಗ್ಧರಾಗಿ ಕೇಳಿದ್ದೀರಿ.
ಶಿವಕಥೆಯ ಮಧ್ಯದಲ್ಲಿ ಸಂದರ್ಭೋಚಿತವಾಗಿ ಸಾಂಸಾರಿಕ ಅನೇಕ ನೀತಿ ಮಾತುಗಳನ್ನು ಕೂಡ ಶ್ರೀಗಳವರು ನಿಮಗೆಲ್ಲ ಹೇಳಿದ್ದಾರೆ. ಆ ನೀತಿ ಮಾತುಗಳ ಮಧ್ಯದಲ್ಲಿ ನಮ್ಮ ಅಂಬಿಕಾನಗರ ಸ್ವಾಮಿಗಳೊಂದು ಪ್ರಶ್ನೆ ಎತ್ತಿದರು. ಏನು ಅಂದ್ರೆ, ಈ ಕಡೆ ಮದುವೆ ಹಂಗೆ ಮಾಡ್ಕೋಬೇಕು, ಹಿಂಗೆ ಮಾಡ್ಕೋಬೇಕು, ಹೋಗುವಾಗ ಹಂಗೆ ಹೇಳ್ಬೇಕು, ಹಿಂಗೆ ಹೇಳ್ಬೇಕಂತ ಹೇಳಿ ಹಿಂಗೂ ಹೇಳ್ತೀರಿ, ಮತ್ತು ಅದರೊಳಗೆ ಏನು ಸುಖ ಇಲ್ಲ, ಕೊನೆಗೆಲ್ಲ ಬಿಟ್ಟು ಬರ್ರಿ, ಪರಮಾತ್ಮನ ಎಲ್ಲರಿಗೂ ಗತಿ ಅಂತ ಎರಡೂ ಹೇಳ್ತಿರಲ್ಲ, ಯಾವ್ದು ಮಾಡಬೇಕು ಅಂತ ಕೇಳ್ತಾರೆ ಅವರು. ಇದಕ್ಕೆ ಉತ್ತರವಾಗಿ ನಿಜಗುಣ ಶಿವಯೋಗಿಗಳು ಒಂದು ಸುಂದರವಾದ ಮಾತು ಬರೆದಾರ. ಜಾಣನು ಲೌಕಿಕ ಪಾರಮಾರ್ಥವೆರಡನು ಕೂಡಿ ನಡೆಸುತ್ತಿಹನು ಅಂತ ಬರೀತಾರೆ. ಈ ಪ್ರಪಂಚದೊಳಗೆ ಬುದ್ಧಿವಂತ ಯಾರು ಅಂತ ಕೇಳಿದ್ರೆ, ಒಂದು ಕಡೆಗೆ ಲೌಕಿಕನೂ ಮಾಡ್ತಾನ, ಇನ್ನೊಂದು ಕಡೆಗೆ ಪಾರಮಾರ್ಥನೂ ಮಾಡ್ತಾನ, ಒಂದು ಕಡೆಗೆ ಆಧ್ಯಾತ್ಮನೂ ಮಾಡ್ತಾನ, ಮತ್ತೊಂದು ಕಡೆಗೆ ಪ್ರಪಂಚನೂ ಮಾಡ್ತಾನ. ಎರಡನ್ನೂ ಕೂಡಿಸ್ಕೊಂಡು ಯಾವ ಮನುಷ್ಯ ಹೋಗ್ತಾನೋ ಅವನೇ ಜಾಣನು ಅನ್ನುವಂಥ ಮಾತನ್ನು ನಿಜಗುಣ ಶಿವಯೋಗಿಗಳು ಬರೆದುಕೊಂಡು ಬಂದಿದ್ದಾರೆ. ಬದುಕಿನಲ್ಲಿ ಎರಡೂ ಬೇಕಾಗ್ತಾವೆ. ಎಲ್ಲೋ ಒಬ್ಬರು ಬಿಟ್ಟು ದೂರ ದೂರ ಹೋಗಿ ವೈರಾಗ್ಯದಿಂದ ಆಧ್ಯಾತ್ಮ ಸಾಧನೆಯಲ್ಲೇ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮೋಕ್ಷವನ್ನು ಪಡೆದುಕೊಳ್ತಾರೆ. ಆದರೆ ಬಹಳಷ್ಟು ಜನರಿಗೆ ಪ್ರಪಂಚದ ಜೊತೆಗೆ ಪರಮಾರ್ಥವನ್ನು ಮಾಡ್ತಾ ಮಾಡ್ತಾನೆ ಆಧ್ಯಾತ್ಮವನ್ನು ಸಾಗಿಸ್ಕೊಂಡು ಹೋಗೋದು ಸುಲಭ ಮತ್ತು ಸರಳವಾಗಿರುವಂತಹ ಮಾರ್ಗ. ಒಬ್ಬ ಸ್ನೇಹಿತ ಅವನು ಹುಟ್ಟುಹಬ್ಬವನ್ನು ಮಾಡ್ಕೊಳ್ತಾ ಇದ್ದ. ಹುಟ್ಟು ಹಬ್ಬಕ್ಕಂತ ಹೇಳಿ ಉಡುಗೊರೆ ತೊಗೊಂಡು ಬರ್ತಿರ್ತಾರೆ. ನೀವೆಲ್ಲ ಹೊಕ್ಕಿರ್ತೀರಲ್ಲ ಬರ್ತಡೇಗೆ ಹೋಗೋ ಹೊತ್ನ್ಯಾಗ ಕೈ ಬೀಸ್ಕೊತ ಹಂಗೆ ಹೋಗ್ಯಾರ, ಏನಾರ ತೊಗೊಂಡು ಹೋಕ್ಕಿರ ಹುಡುಗರು ಕೊಡ್ಬೇಕಂತ ಹೇಳಿ ಏನರ ಕೈಯಾಗ ಹಿಡ್ಕೊಂಡು ಹೋಗ್ತಿರ್ತೀರಿ. ಹಂಗೆ ಸುಂದರವಾಗಿರುವಂತಹ ಒಂದು ಗಿಫ್ಟನ್ನು ಅವನ ಸ್ನೇಹಿತ ಅವನ ಹುಟ್ಟು ಹಬ್ಬಕ್ಕೆ ತೊಗೊಂಡು ಬಂದಿದ್ದ.
ಹುಟ್ಟುಹಬ್ಬದ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇತ್ತು. ಇವ ಬಂದ ಕೂಡಲೇ thanks ಹೇಳಿ ಸ್ವಾಗತ ಮಾಡಿಕೊಂಡ. ಪುಷ್ಪಗುಚ್ಛವನ್ನು, ಉಡುಗೊರೆಯನ್ನು, ಗಿಫ್ಟನ್ನು ಅವ ಪ್ರೀತಿಯಿಂದ ತಗೊಳ್ಬೇಕು. ಯಾರು ತಗೊಂಡು ಬಂದು ಕೊಟ್ಟಾರಲ್ಲ ಅವನನ್ನು ಕೂಡ ಗೌರವಿಸಬೇಕು. ಇದು ಧರ್ಮ, ಕರ್ತವ್ಯ. ಹೌದು? ಗಿಫ್ಟ್ ತಗೊಂಡು ಕೊಟ್ಟವನು ಮರೆತ್ರ ಧರ್ಮನದು. ಗಿಫ್ಟ್ ಬಹಳ ಚಲೋ ಐತೆ ಅಂಥೇಳಿ ಅವನ ಕಡೆಯಿಂದ ಗಿಫ್ಟ್ ತಗೊಳ್ಳೋದು, ಯಾರು ಕೊಟ್ಟಾರ ಅನ್ನಲ್ಲ, ಯಾರು ತಂದಾರಲ್ಲ ಅವನ ಕಡೆನ ಅಲಕ್ಷ್ಯ ಮಾಡಿ ಉಣ್ಣು, ತಿನ್ನು, ಕುಂಡ್ರು, ಬಾ, ಸ್ವಾಗತ, thanks ಏನೂ ಹೇಳಲಾರ್ದನ ಬರೀ ಅದನ್ನ ಒಂದ ತೊಗೊಂಡು ಗಪ್ಪಂಗೆ ಕುಂತ್ರೆ ಮುಂದಿನ ಹುಟ್ಟಹಬ್ಬಕ್ಕೆ ಯಾರು ಬರ್ತಾರ? ಯಾರೂ ಬರಂಗಿಲ್ಲ. ಇದ್ರ ಜೊತೆ ಜೊತೆಗೆ ಅವ ಪ್ರೀತಿಯಿಂದ ತಂದಿರುವಂಥ ಗಿಫ್ಟನ್ನು ಅಲಕ್ಷ್ಯ ಮಾಡಿ ಅದನ್ನು ಎಕಡೆರೆ ಬಿಸಾಕಿ ತೆಗೆದು ಒಗೆದು ಬಂದವನ್ದು ಅಷ್ಟ ಕಾಳಜಿ ಮಾಡಿದ್ರೆ ತಂದವನಿಗೆ ಖುಷಿ ಆಕತ್ತೆ? ಇಲ್ಲ. ಅಂದ್ರೆ ನಿಜವಾದ ಬುದ್ಧಿವಂತ ಯಾರು ಅಂದ್ರೆ ಆ ಗಿಫ್ಟನ್ನೂ ತಗೊಳ್ಬೇಕು, ಉಡುಗೊರೆನೂ ಪ್ರೀತಿಯಿಂದ ತಗೊಳ್ಬೇಕು, ತಂದವನನ್ನು ಕೂಡ ಮರೀಲಾರ್ದ ಗೌರವಿಸಬೇಕು. ಈ ಎರಡೂ ಕಾರ್ಯ ಯಾರು ಮಾಡ್ತಾರೋ ಅವರೇ ನಿಜವಾಗಲೂ ಬುದ್ಧಿವಂತರು ಅಂತ ಕರೆಸ್ಕೊಳ್ತಾರೆ. ಹೌದು? ಬರೇ ಉಡುಗೊರೆಯನ್ನು ಗೌರವಿಸಿ ತಂದವನ ಅಗೌರವ ಮಾಡೋದು ಧರ್ಮ ಅಲ್ಲ. ತಂದವನನ್ನು ಮಾತ್ರ ಗೌರವಿಸಿ ಉಡುಗೊರೆಯನ್ನು ತಿರಸ್ಕಾರ ಮಾಡೋದು ಅದು ಕೂಡ ಧರ್ಮ ಅಲ್ಲ. ಎರಡನ್ನೂ ಗೌರವಿಸಬೇಕು. ಹೌದಿಲ್ಲ? ಹಂಗೆ ಪರಮಾತ್ಮ ಅನ್ನೋ ಗೆಳೆಯ ಈ ಪ್ರಪಂಚ ಅನ್ನುವಂಥ ಗಿಫ್ಟನ್ನು ಜೀವಾತ್ಮನಿಗೆ ಕೊಟ್ಟಾನ. ಜೀವಾತ್ಮನ ಕರ್ತವ್ಯ ಧರ್ಮ ಏನು ಅಂದ್ರೆ ಈ ಪ್ರಪಂಚವನ್ನು ಪ್ರೀತಿಸಬೇಕು, ಕೊಟ್ಟಿರುವಂಥ ಪರಮಾತ್ಮನನ್ನು ಪ್ರೀತಿಸಬೇಕು. ಅವಾಗ ಮಾತ್ರ ಆ ಮನುಷ್ಯ ಗೌರವಕ್ಕೆ ಪಾತ್ರನಾಗ್ತಾನ, ಧನ್ಯತೆಗೆ ಒಳಗಾಗ್ತಾನ, ಪರಮಾತ್ಮನ ಪ್ರೀತಿಗೂ ಕೂಡ ಪಾತ್ರನಾಗ್ತಾನೆ. ನಾವು ಪ್ರಪಂಚವನ್ನು ಕಡೆಗಣಿಸಿದ್ರೆ ಪರಮಾತ್ಮ ಪ್ರೀತಿ ಮಾಡ್ತಾನ? ನಾವು ಅವನೇ ಕೊಟ್ಟಿರುವಂಥದ್ದು ಇದು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎಲ್ಲ ಅವಂದೇ ಅದ. ಆದ್ರೆ ಇದನ್ನು ಅವ ಕೊಟ್ಟಾನ ಅನ್ನೋ ಎಚ್ಚರಿಕೆಯಿಂದ ನಾವು ಉಪಯೋಗ ಮಾಡಬೇಕೇ ಹೊರತು ನಂದಂತ ಉಪಯೋಗ ಮಾಡಬಾರ್ದು. ಇದು ಬುದ್ಧಿವಂತಿಕೆ. ಇದರೊಳಗೆ ನಂದು ಅನ್ನೋದನ್ನು ನಾವು ಸೇರಿಸಿದ್ವಿ ಅಂದ್ರೆ ಅದೇ ಬಂಧನಕ್ಕೆ ಕಾರಣ ಆಗ್ತದೆ. ಇದು ದೇವರದು ಅನ್ನೋ ಭಾವನೆಯಿಂದ ಉಪಭೋಗ ಮಾಡಿದರೆ ಅದೇ ಪಾರಮಾರ್ಥಕ್ಕೆ ಕಾರಣ ಆಗ್ತದೆ.
ಅದಕ್ಕಾಗಿ ಜಾಣನಾದವನು ಪ್ರಪಂಚ ಮತ್ತು ಪಾರಮಾರ್ಥ ಎರಡನ್ನೂ ಜೊತೆ ಜೊತೆಗೇನು ತಗೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಪರಮಾತ್ಮನೂ ಕೂಡ ಲೌಕಿಕವನ್ನು ಲೌಕಿಕ ಜನರಿಗೆ ಸಂದೇಶ ಕೊಡೋದಕ್ಕಾಗಿ ಲೌಕಿಕದ ಹಾದಿಯನ್ನು ತುಳಿದು ಇಂಥ ಕಥೆಗಳ ಮೂಲಕ ಲೌಕಿಕರ ಮಾರ್ಗದರ್ಶನವನ್ನು ಮಾಡುವಂತಹ ಕಾರ್ಯವನ್ನು ಪರಮಾತ್ಮ ಮಾಡಿದ್ದಾನೆ. ಅದೇ ಕಥೆಯನ್ನು ನಮ್ಮ ಅಮೃತೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ನಿಮಗೆಲ್ಲ ಹೃದಯಕ್ಕೆ ತಟ್ಟುವಂತೆ, ಮನಸ್ಸಿಗೆ ಮುಟ್ಟುವಂತೆ ಸಂಗೀತದೊಂದಿಗೆ ನವರಸಭರಿತವಾಗಿ ಸರ್ವಾಂಗ ಸುಂದರವಾಗಿ ನಿಮಗೆಲ್ಲ ಹೇಳಿದ್ದಾರೆ. ಬಹುತೇಕ ನಿಮಗೆಲ್ಲ ಅನಿಸ್ತಾ ಇರಬೇಕು, ಈ ಕಥೆ 7 ದಿವಸ ಯಾಕೈತಿ ಅಂತ, ಇನ್ನೊಂದು ಸ್ವಲ್ಪ ದಿವಸ ಇದ್ರೆ ಚಲೋ ಆಕ್ಕಿತ್ತಲ್ಲ ಅಂತ. ಹೌದಿಲ್ಲ? ಕಥೆ ಅಷ್ಟು ಸುಂದರವಾಗಿ ಶ್ರೀಗಳವರು ನೆರವೇರಿಸ್ಕೊಂಡು ಬಂದಿದ್ದಾರೆ. ಆದರೆ ಒಂದು ಅಸಮಾಧಾನ ಏನು ಅಂದ್ರೆ, ನಿನ್ನೆ ಮದುವೆ ಮಾಡಿದ್ರು ಇವತ್ತು ಅಗಲಿಸ್ಬಿಟ್ರಿ ಇಬ್ಬರು. ನಿನ್ನೆ ಕಲ್ಯಾಣೋತ್ಸವ ಆಯಿತು, ಇವತ್ತನ ಯೋಗಾಗ್ನಿಯ ಮೂಲಕ ಸತಿ ಕಥೆಯಲ್ಲಿ ನಿನ್ನೆ ಇವತ್ತು, ಆದರೆ ಇದರ ಮಧ್ಯದಲ್ಲಿ ಯುಗ ಯುಗಗಳು ಕಳೆದು ಹೋಗ್ಯಾವ, ಯುಗ ಯುಗಗಳು ಕಳೆದು ಹೋಗ್ಯಾವ. 7 ದಿವಸದಾಗ ಮುಗಿಸ್ಬೇಕಲ್ಲ ನಮಗೆ, 7 ದಿವಸದಾಗ ಮುಗಿಸೋ ಸಲುವಾಗಿ ಅದು ಒಂದು ದಿವಸದೊಳಗೆ ಹಿಂಗೆ ಯೋಗ ಯೋಗ ಕೂಡಿ ಬಂದವ. ಪರಮಾತ್ಮ ಒಬ್ಬನೇ ಕುಳಿತಾನ, ಮುಂದೆ ಮತ್ತೆ ಅವ ಏನು ಮಾಡ್ತಾನ ಅನ್ನೋ ವಿಚಾರಗಳು ಶಿವಕಥೆಯಲ್ಲಿ ಬರ್ತಾವೆ. ಶಿವಕಥೆ ಒಂದು ಕಾಂಡ ಇಲ್ಲಿಗೆ ಮುಗೀತು. ಇದಕ್ಕೆ ಸತಿ ಖಂಡ ಅಂತ ಕರೀತಾರೆ. ಈ ಒಂದು ಖಂಡ ಇಲ್ಲಿಗೆ ಮುಗೀತು. ಇನ್ನೂ ಅನೇಕ ಖಂಡಗಳು ಶಿವಕಥೆಯೊಳಗೆ ಅದಾವ. ಬರುವ ದಿನಮಾನಗಳಲ್ಲಿ ಆ ಕಥೆಗಳನ್ನು ಕೂಡ ನಮ್ಮ ಜಿಂತೂರು ಸ್ವಾಮಿಗಳು ಬಂದು ಹೇಳಿ ಈ ಶಿವಕಥೆಯನ್ನು ಪೂರ್ಣವಾಗಿ ಅವರೇ ಹೇಳಬೇಕು ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ಅವರಿಗೆ ತಿಳಿಯಪಡಿಸಿ, ಸಾಧ್ಯ ಆದ್ರೆ ಈ ಕಥೆ ಮುಗಿಯೋ ತನಕ ಶಿವಸಪ್ತಾಹಕ್ಕೆ ಪ್ರತಿ ವರ್ಷ ಅವರ ಬರಲಿ, ಈ ಕಥೆ ಮುಗಿಯೋ ತನಕ. ಅದಕ್ಕೆ ಈಗ ಅವರಿಗೆ ಆಮಂತ್ರಣ, ಒಂದು ವರ್ಷ ಮೊದಲ ಆಮಂತ್ರಣವನ್ನು ಕೊಟ್ಟು ಮುಂದಿನ ಖಂಡದ ಕಥೆಯ ಆಮಂತ್ರಣವನ್ನು ಇದೇ ವರ್ಷ ಸ್ವೀಕಾರ ಮಾಡಿ ಅವರ ಶಿವಕಥೆಯನ್ನು ಪೂರ್ಣ ಮಾಡಬೇಕು ಅನ್ನುವಂತಹ ಒಂದು ಶಿವಸಪ್ತಾಹದ ಆಮಂತ್ರಣವನ್ನು ಈ ವೇದಿಕೆಯ ಮೂಲಕ ಅವರಿಗೆ ನೀಡ್ತಾ, ಶಿವನಾಮ ಸ್ಮರಣೆ ಬಗ್ಗೆನೂ ಕೂಡ ಪ್ರತಿದಿನ ಸ್ವಲ್ಪ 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 ಅವರು ಹೇಳಿಯ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದರು. ಶಿವನಾಮ ಸ್ಮರಣೆಯಲ್ಲಿ ಬಹಳ ಅದ್ಭುತವಾಗಿರುವಂಥ ಶಕ್ತಿ ಇರ್ತದೆ. ನಾವು ತಿಳಿದೋ ತಿಳಿಯದೆಯೋ ಮಾಡಿರುವಂತಹ ನಮ್ಮ ಎಲ್ಲ ಪಾಪಗಳು ದೂರ ಆಗಬೇಕು ಅಂದ್ರೆ, ಲೌಕಿಕ ಜೀವನವನ್ನು ನಡೆಸ್ತಾ ಇರುವಂತಹ ಪ್ರಾಪಂಚಿಕರ ಪಾಪಗಳು ದೂರ ಆಗಬೇಕು ಅಂದ್ರೆ ಶಿವನಾಮದಂತಹ ಶ್ರೇಷ್ಠವಾಗಿರುವಂತಹ ಉಪಾಯ ಮತ್ತೊಂದಿಲ್ಲ, ಮತ್ತೊಂದಿಲ್ಲ. ಒಂದು ಸಾರಿ ಶಿವನಾಮವನ್ನು ಶ್ರದ್ಧೆಯಿಂದ ನಿಷ್ಠೆಯಿಂದ ಜಪ ಮಾಡಿದ್ರೆ ಎಲ್ಲ ಪಾಪಗಳು ದೂರ ಆಗ್ತವ ಅನ್ನುವಂಥ ಮಾತನ್ನು ಶಾಸ್ತ್ರದಲ್ಲಿ ಬರೆದುಕೊಂಡು ಬಂದಾರೆ. ಒಂದು ಗಿಡದೊಳಗೆ ಸಾವಿರಾರು ಪಕ್ಷಿಗಳು ಕುಂತಾವ. ಒಂದು ಗಿಡದೊಳಗೆ ಸಾವಿರಾರು ಪಕ್ಷಿಗಳು ಕುಂತಾವ. ಒಬ್ಬ ಬೇಡ ಒಂದು ಪಕ್ಷಿಯನ್ನು ಗುರಿಯಾಗಿರಿಸಿಕೊಂಡು ಗುಂಡು ಹೊಡೆದ. ಒಂದು ಗುಂಡು ಹೊಡೆದ ಕೂಡಲೇ ಎಷ್ಟು ಪಕ್ಷಿಗಳು ಹೊಕ್ಕವು? ಒಂದೇ ಗುಂಡು ಹೊಡೆದವ, ಪಕ್ಷಿ ಎಷ್ಟು ಹೊಕ್ಕವು? ಒಂದು ಗುಂಡಿಗೆ ಒಂದೇ ಪಕ್ಷಿ ಹೊಕ್ಕತ್ತೇನ ಅದು? ಒಂದು ಪಕ್ಷಿಗೆ ಗುರಿಯಾಗಿ ಅವ ಬಾಣ ಹೊಡಿತಾನ, ಗುಂಡು ಹೊಡಿತಾನ. ಸಂಕೀರ್ತನೆಯನ್ನು ಮಾಡುವುದೇ ಶ್ರೇಷ್ಠವಾಗಿರುವಂತಹ ಮಾರ್ಗ ಅನ್ನೋದನ್ನು ಹೇಳ್ಕೊಂಡು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶಿವಸಪ್ತಾಹದಲ್ಲಿ ಮಾತ್ರ ಜಪಯಜ್ಞ ಮಾಡಬೇಕು, ಶಿವಸಪ್ತಾಹದಲ್ಲಿ ಮಾತ್ರ ಶಿವನಾಮ ಸ್ಮರಣೆ ಮಾಡಬೇಕು ಅಂತ ಹಿಂಗೇನಿಲ್ಲ. ವರ್ಷ ಪೂರ್ತಿ ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಮಾಡೋದ್ರಿಂದ ಏನಾಗ್ತದ ಅನ್ನೋದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ 7 ದಿವಸ ಕೇಳಬೇಕು. ನಾವು ಮತ್ತು ನಮ್ಮನ್ನು ನಾವು ರೀಚಾರ್ಜ್ ಮಾಡ್ಕೋಬೇಕಲ್ಲ, ಹಂಗೆ ರೀಚಾರ್ಜ್ ಮಾಡಿಕೊಂಡು ವರ್ಷವಿಡೀ ಶಿವನಾಮದಲ್ಲಿ ಶಿವನಾಮದ ಜೊತೆಗೆ ಸಾಗುವಂತಹ ಸಂಕಲ್ಪವನ್ನು ಮಾಡುವ ಮೂಲಕ ನಾವು ಧರ್ಮ ಮಾರ್ಗವನ್ನು ಅನುಸರಿಸೋಣ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇಂಥ ಶಿವಕಥೆಯನ್ನು ಸರ್ವಾಂಗ ಸುಂದರವಾಗಿ ಹೇಳಿರುವಂತಹ ನಮ್ಮ ಜಿಂತೂರಿನ ಶ್ರೀಗಳವರಿಗೆ, ಜಿಂತೂರು ಅಂದ್ರೆ ಮರಾಠಿ ಒಳಗೆ ಗೆದ್ದವ್ರ ಊರು ಅಂತದ, ಜಿಂಕ್ಲೆ ಊರು ಜಿಂತೂರು ಅಂತ.
ಗೆದ್ದವ್ರ ಊರು ಅಂತ ಆ ಜಿಂತೂರಿನ ಸ್ವಾಮಿಗಳು. ಯಾಕಂದ್ರೆ ಹಿಂಗೆ ಶಿವಕಥೆಯನ್ನು ಹೇಳ್ತಾ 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 ಎಲ್ಲರ ಮನಸ್ಸನ್ನು ಗೆದ್ದು ಊರವ್ರದಾರ, ಅದಕ್ಕೆ ಅವರು ಜಿಂತೂರು ಅಂತ ತಿಳ್ಕೊಂಡು ಕರ್ಸ್ಕೊಂಡು ಬಂದವರಾಗಿದ್ದಾರೆ. ಅದೇ ರೀತಿ ನಮ್ಮ ಯಡೂರಿನ ಭಕ್ತರ ಮನಸ್ಸನ್ನು ಕೂಡ ಶಿವಕಥೆಯ ಮೂಲಕ ಅವರು ಗೆದ್ದಾರ ಅನ್ನುವಂಥ ಮಾತನ್ನು ಸರ್ಟಿಫಿಕೇಟನ್ನು ಅವರಿಗೆ ಕೊಟ್ಟು, ಇದೇ ರೀತಿ ಅವರ ಕಥೆ ಮಹಾರಾಷ್ಟ್ರದೊಳಗೆ ಭಾಳ ಫೇಮಸ್ ಆಗ್ಯಾರ. ಇನ್ನು ಅವ್ರನ್ನ ಕರ್ನಾಟಕಕ್ಕೂ ಕರ್ಕೊಂಡು ಬರಬೇಕು ಅಂತ ನಾವು ಸಂಕಲ್ಪ ಮಾಡೀವಿ. ಕರ್ನಾಟಕದೊಳಗೂ ಅವ್ರ ಪ್ರಸಿದ್ಧಿ ಆಗಬೇಕು, ಅವ್ರ ಶಿವಕಥೆ ಎಲ್ಲ ಕಡೆ ಕರ್ನಾಟಕದೊಳಗೂ ನಡೆಯುವಂಗೆ ಆಗಬೇಕು. ಅದು ಯಡೂರದಿಂದನೇ ಪ್ರಾರಂಭ ಆಗ್ಯದ ಅನ್ನುವಂಥದ್ದನ್ನು ಇಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ಯೋಗ ಯೋಗ ಅಂದ್ರೆ ಒಬ್ಬರು ಮಹಾರಾಷ್ಟ್ರದಿಂದ ಬಂದಾರ, ಒಬ್ಬರು ಆಂಧ್ರ ಪ್ರದೇಶದಿಂದ ಬಂದಾರ. ಕರ್ನಾಟಕದವ್ರು ಅಂದ್ರೆ ನಾವು ಒಬ್ಬರ ನಡು ಸಿಕ್ಕಾಕೊಂಡ್ಬಿಟ್ಟಿವಿ. ಅವರು ಮರಾಠಿ ನಡು ನಡು ಹೇಳೋದು, ಇವರು ತೆಲುಗು ಇಂಗ್ಲೀಷ್ ನಡು ನಡು ಹೇಳೋದು ನೋಡಿ ನಾವು ಸುಮ್ಮ ಸಂಸ್ಕೃತ ಹೇಳಿಬಿಟ್ರೆ ಚಲೋ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಾವು ಶುರು ಮಾಡೋಕ್ಕಿಂತ ಮೊದಲ ಮತ್ತೆ ನೀವು ಎದ್ದು ಹೋಗಬಾರ್ದು ಅಂತ ಕನ್ನಡ ಚಾಲೂ ಮಾಡಿದೆವು ನಾವು. ಆಗಲಿ ಅಂತೂ ಭಾಷೆ ಯಾವುದಾದರೂ ಕೂಡ ಎಲ್ಲರ ಭಾವ ಇಲ್ಲಿ ಸಮಾವೇಶಗೊಂಡಿದೆ, ಸಮನ್ವಯಗೊಂಡಿದೆ ಅನ್ನುವಂತಹ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಹೊಸಬರಾದರೂ ಕೂಡ ಸಂಗೀತದನ್ನು ಅಳವಡಿಸಿಕೊಂಡು ನಮ್ಮ ಖಾನಾಪುರಿಯವರು, ಆಮೇಲೆ ನಮ್ಮ ತುಬಾಕಿಯವರು ಶ್ರೀಗಳವರಿಗೆ ಉತ್ತಮ ಸಾಥ್ ನೀಡಿದ್ದಾರೆ. ಅವ್ರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಈ ಶಿವಕಥೆಯಲ್ಲಿ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ಕಾರ್ಯಕ್ರಮಕ್ಕೆ ತಮ್ಮದೇ ಆದ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಮಾರ್ಗದರ್ಶನ ನೀಡಿರುವಂತಹ ಶ್ರೀಶೈಲ್ ಶಾಸ್ತ್ರಿಗಳವರ ಆದಿಯಾಗಿ ಎಲ್ಲ ಪ್ರಾಚಾರ್ಯರಿಗೆ ಕೂಡ ಅನಂತ ಸನ್ಮಂಗಲಗಳನ್ನು ಹಾರೈಸ್ತಾ ಇದ್ದೇವೆ.
ಜಪಯಜ್ಞದ ಪ್ರಸಾದ ಹಂಚಿದ್ದಾರೆ.
ನಮ್ಮ ಅಂಬಿಕಾನಗರದ ಶ್ರೀಗಳವರು ಕೂಡ ಪ್ರತಿ ವರ್ಷ ಕಾಯಂ ಸದಸ್ಯರವರು, ಈ ಶಿವಸಪ್ತಾಹದ ಶಾಶ್ವತ ಸದಸ್ಯರು. ಅದು ಬೆಳಗ್ಗೆ ಜಪಯಜ್ಞ ಇರ್ಬೋದು, ಸಾಯಂಕಾಲದ ಕಾರ್ಯಕ್ರಮ ಇರ್ಬೋದು, ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ನಮ್ಮ ವೇದಮೂರ್ತಿ ಮಲ್ಲಯ್ಯ ಸ್ವಾಮಿಗಳು ಅವರು ಎಲ್ಲದಕ್ಕೂ ಸಹಿ, ಆದ್ರೆ ಮುಂದೆ ಮೈಕ್ ಇರ್ಬೇಕಷ್ಟ.
ಅದಕ್ಕೆ ನಾವು ಮೈಕ್ ಮಲ್ಲಯ್ಯ ಸ್ವಾಮಿಗಳಂತ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟಿವಿ. ಅದು ಶಿವಸಪ್ತಾಹಕ್ಕೆ ದೇವಸ್ಥಾನದಲ್ಲಿ ವಂತಿಗೆ ಸಂಗ್ರಹ ಮಾಡೋದಾಗಿರ್ಬೋದು, ಪೂಜಾ ಪುನಸ್ಕಾರಗಳನ್ನು ನೆರವೇರಿಸೋದಾಗಿರ್ಬೋದು, ಭಜನಾ ಕಾರ್ಯಕ್ರಮಗಳನ್ನು ಸಂಘಟಿಸೋದಾಗಿರ್ಬೋದು, ಪತ್ರಿಕೆ ಮಾಡೋದಾಗಿರ್ಬೋದು, ನಿರೂಪಣೆ ಮಾಡೋದಾಗಿರ್ಬೋದು, ಇರುವಂತಹ ಎಲ್ಲರನ್ನು ಕರ್ಕೊಂಡು ನಮ್ಮ ಕಮತೆ ಸರನ್ನು, ರಾಜು ಸರು, ಆಮೇಲೆ ನಮ್ಮ ಚೋಳಪ್ಪಗಳು ಸರು, ಮಲ್ಲಪ್ಪ ಸಿಂಧೂರು, ಚಿದಾನಂದ ಕರೋಸಿ, ಇವರೆಲ್ಲರ ಜೊತೆಗೆ ನಮ್ಮ ಮಲ್ಲಯ್ಯ ಸ್ವಾಮಿಗಳು ಎಲ್ಲರೂ ಉತ್ತಮವಾಗಿರುವಂಥ ಸೇವೆಯನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ದೇವಸ್ಥಾನದ ಪರ್ಮನೆಂಟ್ ಸೇವಕರು, ಅವರ ಸೇವೆಯು ಕೂಡ ಅತ್ಯಮೂಲ್ಯವಾಗಿರುವಂತಹದ್ದು. ನಿರಂತರ ಸೇವೆ ಅವರು. ಒಮ್ಮೊಮ್ಮೆ ಕಾರ್ಯಕ್ರಮ ಲೇಟ್ ಆದಾಗ ಲೇಟಾಗಿ ಸೇವೆಯನ್ನು ಮಾಡಿದ್ದಾರೆ. ಆಮೇಲೆ ಪಲ್ಲಕ್ಕಿ ತರುವಾಗ, ಮೂರ್ತಿ ತರುವಾಗ, ಮೂರ್ತಿಯನ್ನು ವಿಸರ್ಜನೆ ಮಾಡುವಾಗ ಎಲ್ಲ ಸಂದರ್ಭದಲ್ಲಿ ಸೇವಕರ ಸೇವೆಯೂ ಕೂಡ ಅಮೂಲ್ಯವಾಗಿರುವಂತಹದ್ದು. ಆಮೇಲೆ ನಮ್ಮ ಮೈಕ್ ಹಚ್ಚೋದ್ರ ಮೂಲಕ ಅಂಬಿಯವರು ಉತ್ತಮ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಈ ವೇದಿಕೆಯ ಮೂಲಕ ಹಾರೈಸ್ತಾ, ನಮ್ಮ ಈ ಕಾರ್ಯಕ್ರಮದಲ್ಲಿ ಅನೇಕರಿಗೆ ಸನ್ಮಾನ ನಡೀತು. ಅದರೊಳಗೆ ಪ್ರಾರಂಭದಲ್ಲಿ ನಮ್ಮ ಸಂಕನೂರಿಯವರು ಸುಂದರವಾದ ಸಂಗೀತವನ್ನು ನೀಡಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಗಳದ ಡಾಕ್ಟರ್ ದಂಪತಿಗಳು ಬಂದು ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಪಾಲ್ಗೊಂಡಿರುವಂತಹ ನೀವು ಇವತ್ತು ಯಡೂರವರಾಗಿರ್ಬೋದು, ಹಳೆ ಯಡೂರವರಾಗಿರ್ಬೋದು, ವಿಶೇಷವಾಗಿ ಮಾಂಜ್ರಿಯಿಂದ ಬಹಳಷ್ಟು ಜನ ಬಸ್.